ಪ್ರೀತಿಯ ಸ್ಪರ್ಧಾರ್ಥಿ ಮಿತ್ರರೇ, ಇವತ್ತು ನಾವು ಡಿವಿಸಿಬಲ್ ರೂಲ್ಸ್ಗಳ ಬಗ್ಗೆ ಕಂಪ್ಲೀಟಾಗಿ ನೋಡೋಣ. ನೋಡಿ, ನೀವು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ಈ ಒಂದು ಡಿವಿಸಿಬಲ್ ರೂಲ್ಸ್ಗಳ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡಿರಬೇಕು. ಒಂದರಿಂದ ನಿಮಗೆ ಲೆವೆಂತ್ವರೆಗೆ ನಿಮಗೆ ಡಿವಿಸಿಬಲ್ ರೂಲ್ಸ್ಗಳ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ನಾಲೆಡ್ಜ್ ಇರಬೇಕಾಗಿರುತ್ತೆ. ಸೊ ಹಾಗಾದರೆ ನಾವು ಸ್ಟೆಪ್ ಬೈ ಸ್ಟೆಪ್ಪು ಈ ಒಂದು ವಿಡಿಯೋನಲ್ಲಿ ನಾವು ಎರಡರಿಂದ ಸಿಕ್ಸ್ತ್ವರೆಗೆ ನಾವು ಡಿವಿಸಿಬಿಲಿಟಿ ರೂಲ್ಸ್ಗಳ ಬಗ್ಗೆ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ನಾನು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಂದರೆ ನಿಮಗೆ ಈಸಿಯಾಗಿ ಅರ್ಥ ಮಾಡಿಸ್ಬೇಕು ಅಂತೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನೀವು ಒಂದು ಬುಕ್ಕು ಪೆನ್ನನ್ನು ತಗೊಂಡು, ಒಂದು ಬುಕ್ಕು ಮತ್ತು ಒಂದು ಪೆನ್ನನ್ನು ತಗೊಂಡು ಈ ವಿಡಿಯೋನ ನೀವು ಕ್ಲಿಯರಾಗಿ ನೋಡಿ, ಓಕೆನಾ? ಏಕೆಂದರೆ ನಾನು ಹೇಳುವಂಥ ವಿಚಾರಗಳನ್ನು ನೀವು, ನಾನು ಹೇಳುವಂಥ ಪಾಯಿಂಟ್ಗಳನ್ನು ನೀವು ಅರ್ಥ ಮಾಡಿಕೊಂಡು ಅದನ್ನು ನೀವು ಒಂದು ಬುಕ್ಕಲ್ಲಿ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಕ್ಲಿಯರಾಗಿ ಪ್ರತಿಯೊಂದು ಪಾಯಿಂಟ್ಗಳು ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಈಗ ಜಾಸ್ತಿ ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನೋಡಿ, ಡಿವಿಸಿಬಿಲಿಟಿ ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳಿ. ಡಿವಿಸಿಬಿಲಿಟಿ ಅಂದರೆ ಭಾಗಿಸುವುದು ಅಂತ, Kannada ದಲ್ಲಿ ಭಾಗಿಸುವುದು. ಇವಾಗ ನೋಡಿ, ಯಾವುದಾದ್ರೂ ಒಂದು ಸಂಖ್ಯೆನ ಕೊಟ್ಟಿರ್ತಾರೆ. ಒಂದು ಫಾರ್ ಎಕ್ಸಾಂಪಲ್ ನೋಡಿ, eight two four six eight two, ನೋಡಿ ಈ ರೀತಿ ನಂಬರ್ ಕೊಟ್ಟಿರ್ತಾರೆ. ಸೊ ಈ ಸಂಖ್ಯೆ ನಮಗೆ ಎರಡರಲ್ಲಿ ಭಾಗ ಆಗುತ್ತಾ ನೋಡಿ, ಅಥವಾ ಮೂರರಲ್ಲಿ ಭಾಗ ಆಗುತ್ತಾ, ಅಥವಾ ನಾಲ್ಕರಲ್ಲಿ ಭಾಗ ಆಗುತ್ತಾ, ಅಥವಾ ಐದರಲ್ಲಿ ಭಾಗ ಆಗುತ್ತಾ? ಸೊ ಈ ರೀತಿ ಪ್ರಶ್ನೆಗಳನ್ನ ಕೇಳಿದಾಗ ತುಂಬ ಜನ ಏನು ಮಾಡ್ತಾರೆ, two four za two one za two two za two three za two four za two one za ಅಂದ್ಕೊಂಡು ಡಿವೈಡ್ ಮಾಡಿಕೊಂಡು ಆನಂತರ ಸುಮ್ಮನೆ ಟೈಮ್ ವೇಸ್ಟನ್ನು ಮಾಡ್ತಾರೆ. ನೋಡಿ, ಎಕ್ಸಾಮಲ್ಲಿ ನೀವು ಆದಷ್ಟು ಬೇಗ ನೀವು ರಿಸಲ್ಟನ್ನು ಕಂಡುಹಿಡಿಯೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಎಷ್ಟು ಬೇಗ ಎಕ್ಸಾಮ್ಗಳಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ನೀವು ಎಷ್ಟು ಬೇಗ ನೀವು ಆನ್ಸರನ್ನು, ರಿಸಲ್ಟನ್ನು ತೆಗಿತೀರ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಈ ರೀತಿ ಎಲ್ಲ ನೀವು ಎಲ್ಲನೂ ಭಾಗಿಸ್ಕೊಂಡು ನೀವು ಕೂತ್ಕೊಂಡ್ರೆ ನಿಮ್ಮ ಟೈಮು ತುಂಬ ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಈ ಡಿವಿಸಿಬಿಲಿಟಿ ರೂಲ್ಸ್ಗಳನ್ನು ಕೆಲವೊಂದನ್ನು ಅರ್ಥ ಮಾಡಿಕೊಂಡ್ರೆ ಸೊ ಆವಾಗ ನೀವು ಕ್ವಿಕ್ಕಾಗಿ ಆನ್ಸರನ್ನು ತೆಗಿಬೋದು. ಸೊ ಹಾಗಾದರೆ ಏನೇನೆಲ್ಲ ರೂಲ್ಸ್ಗಳಿದೆ, ಪ್ರತಿಯೊಂದು ನಂಬರ್ಗಳಿಗೂ ಕೂಡ ಅದರದ್ದೇ ಆದ ರೂಲ್ಸ್ಗಳಿದೆ. ತುಂಬ ಸಿಂಪಲ್ ಆಗಿದೆ, ಅಷ್ಟೊಂದೇನು ಕಾಂಪ್ಲಿಕೇಟ್ ಆಗಿರೋದಿಲ್ಲ. ನೀವು ಒಂದ್ಸಲ ವಿಡಿಯೋನ ನೋಡಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಡಿವಿಸಿಬಿಲಿಟಿ ರೂಲ್ಸ್ ಟೂ ನೋಡೋಣ. ಇವಾಗ ಫಸ್ಟು ಈಗ ಡಿವಿಸಿಬಿಲಿಟಿ ರೂಲ್ಸ್ ಒನ್ ನೋಡೋದಾದ್ರೆ, ಒನ್ನು ಪ್ರತಿಯೊಂದು ಸಂಖ್ಯೆಲೂ ಕೂಡ ಒಂದು ಭಾಗ ಆಗುತ್ತೆ. ನೋಡಿ, ಒಂದೇನಿದೆ ಇದು, ಯಾವುದೇ ಸಂಖ್ಯೆನ ಕೊಡಿ, ಪ್ರತಿಯೊಂದು ಸಂಖ್ಯೆನೂ ಕೂಡ ಒಂದರಲ್ಲಿ ಭಾಗ ಆಗೇ ಆಗುತ್ತೆ. ನೋಡಿ, ಟೂ ತ್ರೀ ಫೋರ್ ತಗೊಳ್ಳಿ, ಅಥವಾ ಫೈವ್ ಏಟ್ ಸಿಕ್ಸ್ ತಗೊಳ್ಳಿ, ಅಥವಾ ಪ್ರತಿಯೊಂದು ಒಂದೇ ಒಂದೇ ಮಗ್ಗಿಲಿ ಬಂದೇ ಬರುತ್ತೆ. ಅರ್ಥ ಆಯ್ತಾ? ಸೊ ಒಂದಕ್ಕೆ ಯಾವುದೇ ರೂಲ್ಸ್ ಇಲ್ಲ, ಒಂದು ಪ್ರತಿಯೊಂದು ನಂಬರ್ಗಳಲ್ಲೂ ಕೂಡ ಭಾಗ ಆಗುತ್ತೆ. ಸೊ ಇವಾಗ ನಾವು ಎರಡನೇ ಸಂಖ್ಯೆ ಅಂದರೆ ನಂಬರ್ ಟೂದು ಡಿವಿಸಿಬಿಲಿಟಿ ರೂಲ್ಸನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, divisibility rules of two. So ಎರಡರದ್ದು divisibility rules ಏನು ಅಂತ ನೀವು ಅರ್ಥ ಮಾಡ್ಕೊಂಡ್ರೆ ನಿಮಗೆ ಭಾಗಾಕಾರ ಮಾಡುವಂಥದ್ದು ಎಷ್ಟೋ ಸಮಯ ನಿಮಗೆ ಉಳಿಯುತ್ತೆ. ಸೊ ಹಾಗಾದರೆ ಏನು ಎರಡರದ್ದು ಡಿವಿಸಿಬಿಲಿಟಿ ರೂಲ್ಸ್ ಅಂದರೆ, ನೋಡಿ, ಅವ್ರಿಗೆ ಎಷ್ಟೇ ಸಂಖ್ಯೆ ಕೊಡಲಿ, ಫಾರ್ ಎಕ್ಸಾಂಪಲ್ ನೋಡಿ, four six two eight two zero ಅಥವಾ four eight seven six eight zero three two eight four one eight seven eight nine two six seven three two three one four seven. So ಈ ರೀತಿ ನಂಬರ್ಗಳು, ಸಾಕಷ್ಟು ನಂಬರ್ಗಳನ್ನ ಕೊಟ್ಟಾಗ ಈ ಸಂಖ್ಯೆಗಳು ನಿಮಗೆ ಎರಡರಲ್ಲಿ ಭಾಗ ಆಗುತ್ತಾ ಇಲ್ವಾ ಅಂತ ನೀವು ಯಾವ ರೀತಿ ಚೆಕ್ ಮಾಡ್ಕೊಬೇಕು ಅಂದರೆ, ನೀವು ಸಿಂಪಲ್ ಆಗಿ ಅವರು ಎಷ್ಟೇ ಸಂಖ್ಯೆಗಳನ್ನ ಕೊಟ್ಟಿರಲಿ, ನೀವು ಲಾಸ್ಟ್ ಡಿಜಿಟ್ ಮಾತ್ರ ನೋಡಬೇಕು. ಲಾಸ್ಟ್ ಡಿಜಿಟ್ ನೋಡಿ, ಲಾಸ್ಟ್ ಡಿಜಿಟ್ ಮಾತ್ರ ನೋಡಿ. ಲಾಸ್ಟ್ ಡಿಜಿಟ್ ಏನಾದರೂ ನಿಮಗೆ ಈವನ್ ನಂಬರ್ ಆಗಿದ್ರೆ, ಸಮಸಂಖ್ಯೆ ಆಗಿದ್ರೆ, ಅಂದರೆ ಝೀರೋ, ಎರಡು, ನಾಲ್ಕು, ಆರು, ಎಂಟು, ಹತ್ತು, ಸೊ ಈ ರೀತಿ ಸಮಸಂಖ್ಯೆಗಳಾಗಿದ್ರೆ ಸೊ ಅದು ಪೂರ್ಣವಾಗಿ ಎರಡರಿಂದ ಭಾಗ ಆಗುತ್ತೆ. ಅರ್ಥ ಆಯ್ತಾ? ಅಂದ್ರೆ ನಿಮಗೆ ಎರಡರಿಂದ ಭಾಗ ಆಗುವಂಥ ಸಂಖ್ಯೆಗಳನ್ನ ಕಂಡುಹಿಡೀರಿ ಅಂತೇಳಿ ಈ ರೀತಿ ಸಂಖ್ಯೆಗಳನ್ನ ಕೊಟ್ರೆ, ನೀವು ಜಸ್ಟ್ ಇದನ್ನೆಲ್ಲ ಭಾಗ ಮಾಡ್ಕೊಂಡೆಲ್ಲ ಹಿಂಗೆ ಡಿವೈಡೆಡ್ ಬೈ ಟೂ ಮಾಡ್ಕೊಂಡು ಎರಡು ಒಂದ್ಲಿ ಎರಡು ಎರಡ್ಲಿ ಅನ್ಕೊಂಡೆಲ್ಲ ಡಿವೈಡ್ ಮಾಡ್ಕೊಂಡು ಕೂತ್ಕೋಬೇಡಿ ಪೂರಾ ನಂಬರ್ನ. ಜಸ್ಟ್ ನೀವು ಲಾಸ್ಟ್ ಡಿಜಿಟನ್ನು ನೋಡಿ, ಲಾಸ್ಟ್ ಡಿಜಿಟ್ ನಿಮಗೆ ಈವನ್ ನಂಬರ್ ಆಯಿತು, ಸಮ ಸಂಖ್ಯೆ ಬಂದಿದೆ ಅಂದರೆ ಈ ಒಂದು ಪೂರ್ತಿ ಸಂಖ್ಯೆ ಏನಿದೆಯೋ ಎರಡರಲ್ಲಿ ಭಾಗ ಆಗುತ್ತೆ. ನೋಡಿ, ಇಲ್ಲೂ ಕೂಡ ಝೀರೋ ಬಂದಿದೆ, ಸೊ ಇದು ಭಾಗ ಆಗುತ್ತೆ. ಏಯ್ಟ್ ಕೂಡ ಭಾಗ ಆಗುತ್ತೆ, ಸೆವೆನ್ ಭಾಗ ಆಗೋದಿಲ್ಲ. ಏನಕ್ಕೆ ಅಂದ್ರೆ ಇದೊಂದು ಆಡ್ ನಂಬರ್ ಇದೆ, ಬೆಸ ಸಂಖ್ಯೆ ಇದೆ. ಸೊ ಅದರಿಂದ ಇದು ನಮಗೆ ಎರಡರಲ್ಲಿ ಭಾಗ ಆಗೋದಿಲ್ಲ. ನೋಡಿ, ಇಲ್ಲೂ ಕೂಡ ಸೆವೆನ್ ಇದೆ, ಸೊ ಇದು ಕೂಡ ಭಾಗ ಆಗೋದಿಲ್ಲ. ಅಂದ್ರೆ ನಮಗೆ ಲಾಸ್ಟ್ ಡಿಜಿಟ್ ಏನಿದೆ ಅದು ಎರಡು, ನಾಲ್ಕು, ಆರು, ಎಂಟು, ಸೊನ್ನೆ, ಸೊ ಈ ರೀತಿ ಬಂದ್ರೆ ಮಾತ್ರ ಸೊ ಆ ಒಂದು ಸಂಖ್ಯೆಗಳು ನಮಗೆ ಎರಡರಲ್ಲಿ ಭಾಗ ಆಗುತ್ತೆ. ಸೊ ಈ ಒಂದು ರೂಲ್ಸನ್ನು ನೀವು ನೆನಪಿನಲ್ಲಿ ಇಟ್ಕೊಬೇಕು. ಎರಡರದ್ದು ಡಿವಿಸಿಬಿಲಿಟಿನ ಕೇಳಿ ಕೆಲವೊಂದು ಸಂಖ್ಯೆಗಳನ್ನ ಕೊಟ್ಟರು ಅಂದರೆ ಸೊ ಆವಾಗ ನೀವು ಲಾಸ್ಟ್ ಡಿಜಿಟನ್ನು ನೋಡಿ, ಸೊ ಅದು ಝೀರೋ, ಎರಡು, ನಾಲ್ಕು, ಆರು, ಎಂಟು, ಸೊ ಈ ರೀತಿ ಸಂಖ್ಯೆಗಳಿಂದ ಅದು ಕ್ಲೋಸ್ ಆಗಿದ್ರೆ ಅಥವಾ ಲಾಸ್ಟಲ್ಲಿ ಆ ಸಂಖ್ಯೆ ಇದ್ದರೆ ನೀವು ಆ ಒಂದು ಸಂಖ್ಯೆ ಎರಡರಲ್ಲಿ ಭಾಗ ಆಗುತ್ತೆ ಅಂತೇಳಿ ಈಸಿಯಾಗಿ ನೀವು ಆಯ್ಕೆನ ಮಾಡ್ಬೋದು. ಸೊ ಕೆಲವೊಂದು ಸಂಖ್ಯೆಗಳನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಕೆಲವೊಂದು ಸಂಖ್ಯೆಗಳು ನಿಮಗೆ ಕಾಣಿಸ್ತಾ ಇದೆ. Which of the following numbers are divisible by two? Which of the following numbers are divisible by two? ಅಂದರೆ ಎರಡರಿಂದ ಈ ಒಂದು ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆಗಳು ಎರಡರಲ್ಲಿ ಭಾಗ ಆಗುತ್ತೆ ಅಂತ ಕೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಈಸಿಯಾಗಿ ನೋಡ್ಬೋದು. ಲಾಸ್ಟ್ ಡಿಜಿಟ್ ನೋಡಿ, ಇದರಲ್ಲಿ ಟೂ ಇದೆ, ಕರೆಕ್ಟಾ? ಇದು ಟೂ ಇದೆ ಅಂದರೆ ಇದು ಭಾಗ ಆಗುತ್ತೆ. ಇದು ಒನ್ ಇದೆ, ಇದು ಭಾಗ ಆಗೋದಿಲ್ಲ. ಇದ್ರಲ್ಲೂ ಸೆವೆನ್ ಇದೆ, ಇದು ಭಾಗ ಆಗೋದಿಲ್ಲ. ಇದು ಏಯ್ಟ್ ಇದೆ, ಇದು ಆಗುತ್ತೆ. ಫೋರ್ ಇದೆ, ಇದು ಆಗುತ್ತೆ. ಝೀರೋ ಇದೆ, ಇದು ಆಗುತ್ತೆ. ಒನ್ ಇದೆ, ಇದು ಆಗೋದಿಲ್ಲ. ಫೋರ್ ಇದೆ, ಇದು ಆಗುತ್ತೆ. ನೋಡಿ, ಲಾಸ್ಟ್ ಡಿಜಿಟ್ ಮಾತ್ರ ನೋಡಿ ಸಾಕು. ಸೊ ನಿಮಗೆ ಲಾಸ್ಟ್ ಡಿಜಿಟ್ಗಳು ನಿಮಗೆ ಸಮ ಸಂಖ್ಯೆಯಲ್ಲಿ ಇತ್ತು ಅಂದರೆ ಆ ಎಲ್ಲ ಸಂಖ್ಯೆಗಳು ನಿಮಗೆ ಈ ಎರಡರಲ್ಲಿ ಭಾಗ ಆಗುತ್ತೆ. ಸೊ ಇದು ನಿಮಗೆ ಡಿವಿಸಿಬಲ್ ರೂಲ್ಸ್ ಆಫ್ ಟೂ. ಇದು ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ನೆಕ್ಸ್ಟ್ ನಾವೀಗ ನೆಕ್ಸ್ಟ್ ಡಿವಿಸಿಬಲ್ ರೂಲ್ಸ್ ಯಾವುದು ಅಂತ ನಾವು ನೋಡಿದ್ರೆ, next divisible rules of three.
Divisible rules of three ಅಂದರೆ ಮೂರದು ಡಿವಿಸಿಬಲ್ ರೂಲ್ಸ್ ಏನು ಅಂತ ನೀವು ಅರ್ಥ ಮಾಡ್ಕೊಬೇಕು. ಮೂರದು ಡಿವಿಸಿಬಲ್ ರೂಲ್ಸ್ ಅಂದರೆ ಸಿಂಪಲ್ ಆಗಿ ಅರ್ಥ ಸಿಂಪಲ್ ಆಗಿ ಹೇಳ್ತೀನಿ ನಾನು, ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ನಂಬರ್ಗಳನ್ನ ಸುಮ್ಮನೆ ರ್ಯಾಂಡಮ್ ಆಗಿ ತಗೊತೀನಿ. Four six two eight one three four five zero eight two six eight eight zero six two one eight, ಆಯಿತಾ, three two four zero three two one. So ಈ ರೀತಿ ಸುಮಾರು ಸಂಖ್ಯೆಗಳನ್ನ ತಗೊಂಡಿದ್ದೀನಿ ನಾನು, ಕರೆಕ್ಟಾ? ಇದು ಇದರ ಸಮ್ ನಮಗೆ ಅಂದರೆ ಜನರಲ್ ಆಗಿ ನಾವು ಮೂರದ್ದು ರೂಲ್ಸನ್ನು ಡಿವಿಸಿಬಿಲಿಟಿ ರೂಲ್ಸನ್ನು ಕಂಡುಹಿಡಿಬೇಕಾದ್ರೆ ಇದೆಲ್ಲದನ್ನು ಕೂಡ ನಾವು ಟೋಟಲ್ ಮಾಡಬೇಕು. ಟೋಟಲ್ ಮಾಡೋದು ಹೆಂಗೆ ನೋಡಿ, ಫೋರ್ ಪ್ಲಸ್ ಸಿಕ್ಸು ನೋಡಿ ಈ ರೀತಿ ಪ್ಲಸ್ ಮಾಡಿಕೊಂಡು ಎಲ್ಲದನ್ನು ಕೂಡ ನಾವು ಸಮ್ ಮಾಡಬೇಕು. Four six ten ten twelve twenty twenty three ಮತ್ತು twenty four twenty eight. So twenty eight ಆಗುತ್ತೆ. ಈ ಸ್ವೆ ಟ್ವೆಂಟಿ ಏಯ್ಟನ್ನು ಕೂಡ ನಾವು ಪ್ಲಸ್ ಮಾಡಿ ಸಮ್ ಮಾಡಿದಾಗ ಸೊ ಅವಾಗ ನಮಗೆ ಟೆನ್ ಬರುತ್ತೆ. ಈ ರೀತಿ ಎಲ್ಲ ಸಮ್ ಮಾಡ್ಕೊಂಡು ನಾವು ಅದರ ಆನ್ಸರ್ ನಾವು ಕಂಡುಹಿಡಿಬೇಕಾಗುತ್ತೆ. ಬಟ್ ಇಲ್ಲಿ ನಾನು ಸಿಂಪಲ್ ಆಗಿ ಕೆಲವೊಂದು ರೂಲ್ಸನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದನ್ನು ಫಾಲೋ ಮಾಡಿ ಸಾಕು, ನೀವು ಇದೆಲ್ಲದೂ ಕೂಡ ಈ ರೀತಿ ಆ್ಯಡ್ ಮಾಡೋ ಅವಶ್ಯಕತೆ ಇರೋದೇ ಇಲ್ಲ. ಏನಂದರೆ ನೋಡಿ, ಲಾಸ್ಟ್ ನಾನು ಏನೋ ನಂಬರ್ ಬರೆದಿದ್ದೆ, ಈಗ ಒಂದು ರ್ಯಾಂಡಮ್ ಆಗಿ ಬರಿತಾ ಇದ್ದೀನಿ, ಓಕೆನಾ? ಸೊ ಇವಾಗ ಬರ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ಏನು ಮಾಡಿ ಅಂದರೆ ಈ ಎಲ್ಲ ಸಂಖ್ಯೆಗಳಲ್ಲಿ ಒಂಬತ್ತು ಒಂಬತ್ತು ಸಂಖ್ಯೆನ ಕಳ್ಕೊತಾ ಬನ್ನಿ. ಅಂದರೆ ನೀವು ಒಂಬತ್ತನ್ನ ಲೆಸ್ ಮಾಡಬೇಕು ಇದರಲ್ಲಿ. ಹೆಂಗೆ ಅಂದರೆ ನೋಡಿ, ಇವಾಗ ಟು ಟೆನ್ ಆಯಿತು, ಇದ್ರಲ್ಲಿ ಒಂದು ಉಳ್ಕೊಂತು, ಓಕೆನಾ? ನೀವು ನೈನನ್ನು ಕ್ಯಾನ್ಸಲ್ ಮಾಡಿದ್ರಿ. ನೆಕ್ಸ್ಟ್ ನೋಡಿ, ಫೋರು ಒನ್ ಫೈವ್, ಇದೊಂದು ಫೋರು. ಸೊ ಇಲ್ಲೂ ಕೂಡ ನೈನ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಉಳ್ಕೊಂಡಿದ್ದು ನಮಗೆ ಟೂ ಟು ಅಂದರೆ ಫೋರ್ ಉಳ್ಕೊಂತು. ಸೊ ಇಲ್ಲಿ ಫೋರ್ ಉಳ್ಕೊಂತು ಅಂದರೆ ನೀವು ನೈನ್ ನೈನ್ ಯಾವ್ದ್ಯಾವ್ದು ಬರುತ್ತೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನೀವು ಕ್ಯಾನ್ಸಲ್ ಮಾಡಿ ಲಾಸ್ಟ್ ಏನು ಡಿಜಿಟ್ ಅಂದರೆ ಸಿಂಗಲ್ ಡಿಜಿಟ್ ಉಳಿಯುತ್ತೆ ಅದನ್ನು ನೀವು ಈ ರೀತಿಲಿ ಬರ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಫೋರ್ ಬಂತು ಅಂದರೆ ಸೊ ನಿಮಗೆ ತ್ರೀಯಿಂದ ಡಿವಿಸಬಲ್ ಆಗಬೇಕಾದ್ರೆ ಇಲ್ಲಿ ನೀವು ಏನು ಲಾಸ್ಟಲ್ಲಿ ಉಳಿಯುತ್ತಲ್ಲ ಆ ನಂಬರ್ ನಿಮಗೆ ತ್ರೀ ಸಿಕ್ಸ್ ಆರ್ ನೈನ್ ಆಗಬೇಕು. ತ್ರೀ ಸಿಕ್ಸ್ ಅಥವಾ ನೈನ್ ನೈನ್ ಇವು ಮೂರರಲ್ಲಿ ಒಂದು ನಂಬರ್ ಬರಬೇಕು. Three or six or nine. So ಈ ಮೂರು ನಂಬರ್ಲಿ ಯಾವುದಾದ್ರೂ ಒಂದು ನಂಬರ್ ಬಂದರೆ ಮಾತ್ರ ಆ ಒಂದು ಸಂಖ್ಯೆ ಕಂಪ್ಲೀಟಾಗಿ ಮೂರಿಂದ ಡಿವಿಸಿಬಲ್ ಆಗುತ್ತೆ ಅಂತ. ಸೊ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ನೋಡಿ ಸೆಕೆಂಡ್ ನಂಬರ್ ಇದೆಲ್ಲ ಇದು ನೋಡಿ ಏಯ್ಟು ಮತ್ತು ಇದರಲ್ಲಿ ಒಂದು ಒಂದು ತಗೊಂಡ್ರೆ ನಿಮಗೆ ಇನ್ನೊಂದು ಉಳಿಯುತ್ತೆ, ಕರೆಕ್ಟಾ? ಸೊ ಇಲ್ಲಿ ನೋಡಿ ಮತ್ತೆ ಏಯ್ಟು ಮತ್ತು ಇದೊಂದು ನೈನ್ ಹೋಯ್ತು. ನೆಕ್ಸ್ಟು ಸಿಕ್ಸ್ ಇದೆ, ಇಲ್ಲಿ ಫೈವ್ ಇದೆ. ಸೊ ಟೋಟಲ್ ಎಷ್ಟಾಯಿತು? ಲೆವೆನ್ ಆಯಿತು. ಅಂದರೆ ಸಿಕ್ಸ್ ಇದೆ. ಸೊ ಇದರಲ್ಲಿ ನೀವು ತ್ರೀ ತಗೊಂತಾರೆ, ಇನ್ನು ಟೂ ಉಳಿಯಿತು, ಕರೆಕ್ಟಾ? ಸೊ ಅವಾಗ ಟೂ ಅಂದರೆ ಇದು ಕೂಡ ನಿಮಗೆ ತ್ರೀಯಿಂದ ಡಿವಿಸಿಬಲ್ ಆಗೋದಿಲ್ಲ, ಯಾಕೆಂದರೆ ನಿಮಗೆ ಲಾಸ್ಟಲ್ಲಿ ಟೂ ಉಳೀತು. ನೋಡಿ ಇನ್ನೊಂದು ನೋಡಿ, ಏಯ್ಟು ಮತ್ತು ಒನ್ ಕ್ಯಾನ್ಸಲು, ಇದರಲ್ಲಿ ಏಯ್ಟ್ ಇದೆ, ಇದರಲ್ಲಿ ಒಂದು ಉಳಿಯುತ್ತೆ. ಸೊ ಸಿಕ್ಸು ಮತ್ತು ಒಂದು ಸೆವೆನು. ಸೊ ಇದು ಕೂಡ ಡಿವಿಸಿಬಿಲಿಟಿ ಆಗೋದಿಲ್ಲ. ನೆಕ್ಸ್ಟ್ ನೋಡಿ, ಇಲ್ಲಿ ಫೋರ್ ಇದೆ, ಇಲ್ಲಿ ತ್ರೀ, ಸೆವೆನ್ ಮತ್ತು ನೈನು. ನೋಡಿ, ಇದು ತ್ರೀ ಮತ್ತು ಟೂ ಒನ್ ಅಂದರೆ ಸಿಕ್ಸ್ ಉಳಿಯಿತು ನಿಮಗೆ, ಕರೆಕ್ಟಾ? ನೋಡಿ, ಇದು ಫೋರು, ಇದು three, seven plus two, so nine ನಿಮ್ಗೆ ಕ್ಯಾನ್ಸಲ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ತ್ರೀ ಟೂ ಒನ್ ಅಂದರೆ ಸಿಕ್ಸ್ ಉಳಿಯಿತು. ಸೊ ಇದು ನಿಮಗೆ ಇಲ್ಲಿ ಬರುತ್ತೆ ನೋಡಿ, ಸಿಕ್ಸ್ ತ್ರೀ ಡಿವಿಸಿಬಿಲಿಟಿ ರೂಲ್ಸ್ಗೆ ಬರುತ್ತೆ. ಅಂದರೆ ಮೂರರಲ್ಲಿ ಈ ಒಂದು ಸಂಖ್ಯೆ ಭಾಗ ಆಗುತ್ತೆ. ಈ ಎಲ್ಲ ಸಂಖ್ಯೆಗಳು ಕೂಡ ಮೂರರಲ್ಲಿ ಭಾಗ ಆಗುತ್ತೆ. ಅಂದರೆ ನಿಮಗೆ ಕೊನೆಯಲ್ಲಿ ಬರುವಂಥ ಸಂಖ್ಯೆ ಏನಿದೆ ಅದು ಮೂರು, ಆರು ಅಥವಾ ಒಂಬತ್ತರಲ್ಲಿ ಉಳಿಬೇಕು. ಸಿಂಗಲ್ ಡಿಜಿಟ್ ಏನು ಬರುತ್ತೆ ಅದು, ಅರ್ಥ ಆಯ್ತಾ? ನೋಡಿ, ಇನ್ನೊಂದು ಕೆಲವೊಂದು ಎಕ್ಸಾಂಪಲ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ, ಅವಾಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ನೋಡಿ ಕೆಲವೊಂದು ನಂಬರ್ಸ್ಗಳಿದೆ. Eight seven five eight seven five ಇದೆ ಅಲ್ವಾ? ಸೊ ಇಲ್ಲೇನು ನೀವು ಏಯ್ಟ್ ಕ್ಯಾನ್ಸಲ್ ಮಾಡ್ತೀರಾ, ನೆಕ್ಸ್ಟ್ ಎಷ್ಟು ಉಳಿತು ಇದರಲ್ಲಿ? ಇದರಲ್ಲಿ ಒನ್ ತಗೊಂತೀರಾ, ಸೊ ಫೋರ್ ಉಳಿತು. ಸೊ ಸೆವೆನು ಮತ್ತು ಇದರಲ್ಲಿ ಟೂ ತಗೊಂತೀರಾ, ಇನ್ನು ಟೂ ಉಳಿತು. ಸೊ ನಿಮಗೆ ಏಯ್ಟ್ ಸೆವೆನ್ ಫೈವ್ ನಿಮಗೆ ಡಿವಿಸಿಬಿಲಿಟಿ ಆಗೋದಿಲ್ಲ, ಡಿವಿಸಿಬಲ್ ಆಗೋದಿಲ್ಲ ತ್ರೀಯಿಂದ. ನೆಕ್ಸ್ಟ್ ನೋಡಿ, ಸೆವೆನ್ ಟು ನೈನ್ ಅಂದರೆ ಸೆವೆನ್ ಮತ್ತು ಟೂ ಕ್ಯಾನ್ಸಲ್ ಆಗುತ್ತೆ, ಇನ್ನು ರಿಮೈನಿಂಗ್ ನೈನ್ ಉಳಿಯುತ್ತೆ. ಸೊ ಇದು ಡಿವಿಸಿಬಲ್ ಆಗುತ್ತೆ. ನಮಗೆ ತ್ರೀ ಆರ್ ಸಿಕ್ಸ್ ಇಲ್ಲ ನೈನು, ಇವು ಮೂರು ಸಂಖ್ಯೆಯಲ್ಲಿ ಒಂದು ಬರಬೇಕು ಸಿಂಗಲ್ ಡಿಜಿಟು. ಸೊ ಇಲ್ಲಿ ನೋಡಿ, ಒಂಬತ್ತನ್ನು ಕ್ಯಾನ್ಸಲ್ ಮಾಡಿ ನೋಡಿ, ಮೂರು ಆರು ಒಂಬತ್ತು ಕ್ಯಾನ್ಸಲ್ ಆಯಿತು, ಏಳು ಮತ್ತು ನಾಲ್ಕಿದೆ, ನಾಲ್ಕರಲ್ಲಿ ನಾವು ಎರಡು ಎರಡನ್ನು ಕ್ಯಾನ್ಸಲ್ ಮಾಡಿದ್ರು ಇನ್ನು ಎರಡು ಉಳ್ಕೊಳ್ಳುತ್ತೆ. ಸೊ ಇದು ನಮಗೆ ತ್ರೀಯಿಂದ ಡಿವಿಸಿಬಲ್ ಆಗೋದಿಲ್ಲ. ನೋಡಿ ನೆಕ್ಸ್ಟ್ ನೋಡಿ, ಏಯ್ಟು ಮತ್ತು ಇದರಲ್ಲಿ ಒಂದು ತಗೊಂಡ್ರೆ ಇಲ್ಲಿ ತ್ರೀ ಉಳಿಯುತ್ತೆ, ಮತ್ತು ಫೈವ್ ತ್ರೀ ಏಯ್ಟ್ ಉಳಿಯುತ್ತೆ. ಸೊ ಇದು ಕೂಡ ಡಿವಿಸಿಬಿಲಿಟಿ ಆಗೋದಿಲ್ಲ. ಮತ್ತು one plus one plus one three ಇರುತ್ತೆ, ಇದು ಡಿವಿಸಿಬಲ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಸೆವೆನ್ ಮತ್ತು ಟೂ ಕ್ಯಾನ್ಸಲು, ರಿಮೈನಿಂಗ್ ಸಿಕ್ಸ್ ಉಳಿಯುತ್ತೆ. ಸೊ ಇದು ಕೂಡ ಆಗುತ್ತೆ. ನೆಕ್ಸ್ಟು ಫೈವ್ ಫೋರ್ ನೈನ್ ಉಳಿಯುತ್ತೆ, ನೆಕ್ಸ್ಟು ಏಯ್ಟ್ ಉಳಿಯುತ್ತೆ. ಸೊ ಇದು ಕೂಡ ಇದು ಡಿವಿಸಿಬಲ್ ಆಗೋದಿಲ್ಲ. ಸೊ ನೈನ್ ಸಿಕ್ಸ್ ತ್ರೀಲಿ ನಮಗೆ ನೋಡಿ ನೈನ್ ತೆಗೆದಾಕಿದ್ರು ಕೂಡ ಇನ್ನು ರಿಮೈನಿಂಗ್ ನೈನ್ ಉಳಿಯುತ್ತೆ. ಸೊ ಇದು ಡಿವಿಸಿಬಲ್ ಆಗುತ್ತೆ. ಸೊ ಈ ರೀತಿ ಸೊ ಈ ರೀತಿ ನಿಮ್ಗೆ ಎಷ್ಟೇ ದೊಡ್ಡ ಸಂಖ್ಯೆಗಳನ್ನ ಕೊಡಿ ಕೊಡಲಿ ನೋಡಿ, three two eight nine six zero seven two eight ಈ ಥರ ಎಷ್ಟೇ ಸಂಖ್ಯೆಗಳು ಕೊಟ್ಟರು ಕೂಡ ನೀವು ನೈನ್ ನೈನ್ ಎಲ್ಲಿ ಬರುತ್ತೆ ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡು ಬನ್ನಿ ಅಷ್ಟೇ. ನೋಡಿ, ಸೆವೆನ್ ಟು ನೈನ್ ಕ್ಯಾನ್ಸಲು, ಮತ್ತು ನಿಮಗೆ ಸಿಕ್ಸ್ ಮತ್ತು ತ್ರೀ ನೈನ್ ಆಯಿತು, ಇದು ಕ್ಯಾನ್ಸಲ್ಲು. ನೆಕ್ಸ್ಟ್ ನಿಮಗೆ ಏಯ್ಟ್ ಮತ್ತು ಇದರಲ್ಲಿ ಒಂದು ಕ್ಯಾನ್ಸಲ್ ಆಗುತ್ತೆ, ಇನ್ನೊಂದು ಉಳ್ಕೊಳ್ಳುತ್ತೆ. ಸೊ ಅಲ್ಲಿ ನೆಕ್ಸ್ಟ್ ಇಲ್ಲಿ ನಮಗೆ ಏಯ್ಟ್ ಮತ್ತು ಒನ್ನು ಅಂದರೆ ನೈನ್ ಉಳಿಯುತ್ತೆ. ಸೊ ಇದು ನಮಗೆ ತ್ರೀಯಿಂದ ಡಿವಿಸಿಬಲ್ ಆಗುತ್ತೆ. ಸೊ ಇಷ್ಟೇ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಮೂರಿಂದ ಡಿವಿಸಿಬಲ್ ಆಗುವಂಥ ಎಲ್ಲ ಸಂಖ್ಯೆಗಳನ್ನು ಕೂಡ ನೀವು ಈಸಿಯಾಗಿ ಫೈಂಡ್ ಔಟನ್ನು ಮಾಡ್ಕೊಬೋದು. ನೆಕ್ಸ್ಟ್ ನಾವು ಡಿವಿಸಿಬಲ್ ಡಿವಿಸಿಬಲ್ ರೂಲ್ಸ್ ಆಫ್ ಫೋರಲ್ಲಿ ನೋಡೋಣ. ಸೊ ಇವಾಗ ನಮಗೆ ಫೋರ್ದು ಡಿವಿಸಿಬಿಲಿಟಿ ರೂಲ್ಸ್ ಏನಂತ ನಾವು ನೋಡಿದ್ರೆ, ಈಗ ರ್ಯಾಂಡಮ್ ಆಗಿ ಕೆಲವೊಂದು ಸಂಖ್ಯೆಗಳನ್ನು ನಾನು ಬರೀತೀನಿ ನೋಡಿ. Two four three two eight zero two four ಆಯಿತಾ. Next three two eight six four eight three six. Next seven eight two nine three two one two. Next four zero three two eight one one three. So ಈ ರೀತಿ ಕೆಲವೊಂದು ಸಂಖ್ಯೆಗಳನ್ನ ಬರ್ಕೊಂಡಿದ್ದೀನಿ ನಾನು. ಸೊ ಇಲ್ಲಿ ಡಿವಿಸಿಬಲ್ ರೂಲ್ಸ್ ಆಫ್ ಫೋರ್ ಏನು ಹೇಳುತ್ತೆ ಅಂದರೆ, ನೀವು ಇಷ್ಟು ನಂಬರ್ಗಳನ್ನು ನಾಲ್ಕರಲ್ಲಿ ಭಾಗ ನೀವು ಈ ಒಂದು ಸಂಖ್ಯೆಗಳು ನಾಲ್ಕರಲ್ಲಿ ಭಾಗ ಆಗುತ್ತಾ ಇಲ್ವಾ ಅಂತ ನೀವು ಕಂಡುಹಿಡಿಬೇಕಾದ್ರೆ ನೀವು ಇಷ್ಟು ಸಂಖ್ಯೆಗಳನ್ನು ನಾಲ್ಕರಿಂದ ಭಾಗ ಮಾಡುವಂಥ ಅವಶ್ಯಕತೆ ನಿಮಗಿಲ್ಲ. ಅಂದರೆ ಈ ಒಂದು ನಂಬರ್ಸ್ಗಳನ್ನು ನೀವು ಈ ರೀತಿ ಸಪ್ರೇಟ್ ಬರ್ಕೊಂಡು ನೋಡಿ, ಈ ಥರ ಬರ್ಕೊಂಡು ನೀವು ಅದನ್ನು ನೀವು ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡು ಮತ್ತೆ ನಾಲ್ಕು ಒಂದ್ಲಿ ನಾಲ್ಕು ಆರ್ಲಿ ಅಂದ್ಕೊಂಡೆಲ್ಲ ನೀವು ಸ್ಟೆಪ್ ಬೈ ಸ್ಟೆಪ್ಪು ನೀವು ಎಲ್ಲದನ್ನೂ ಡಿವಿಸಿಬಲ್ ಮಾಡಿ ಅನಂತರ ನೀವು ಮಾಡೋ ಬದಲು ಈ ರೂಲ್ಸನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀವು ನಾಲ್ಕರಿಂದ ಡಿವಿಸಿಬಲ್ ಆಗುವಂಥ ನಂಬರ್ಗಳನ್ನು ಈಸಿಯಾಗಿ ನೀವು ಫೈಂಡ್ ಔಟ್ ಮಾಡ್ಕೊಬೋದು. ಏನದು ರೂಲ್ಸ್ ಅಂದರೆ, ನೀವು ಜಸ್ಟ್ ನೀವು ಲಾಸ್ಟ್ ಎರಡು ಡಿಜಿಟನ್ನು ಮಾತ್ರ ನೋಡ್ ನೋಡ್ಬೇಕು. ನೀವು ಕೊನೆಯ ಎರಡು ಸಂಖ್ಯೆಗಳನ್ನು ಮಾತ್ರ ನೋಡಿ. ಈ ಸಂಖ್ಯೆ ನಿಮಗೆ ನಾಲ್ಕರಲ್ಲಿ ಭಾಗ ಆಯಿತು ಅಂದರೆ ಕಂಪ್ಲೀಟಾಗಿ ಈ ಎಲ್ಲ ಸಂಖ್ಯೆಗಳು ಕೂಡ ನಾಲ್ಕರಲ್ಲಿ ಭಾಗ ಆಗುತ್ತೆ. ಅರ್ಥ ಆಯ್ತಾ? ಸೊ ನೋಡಿ, ಇದು ನಾಲ್ಕು ನಾಲ್ಕನೇ ಮಗ್ಗಿಲಿ ಬರುತ್ತೆ ನೋಡಿ. ನೋಡಿ ನಾಲ್ಕಾರ್ಲಿ ಇಪ್ಪತ್ನಾಲ್ಕು. ಸೊ ಈ ಒಂದು ಸಂಖ್ಯೆ ಡಿವಿಸಿಬಲ್ ಆಗುತ್ತೆ. ನೋಡಿ, ಅದೇ ರೀತಿ ನೋಡಿ, ಇದು ಕೂಡ ನಾಲ್ಕರಲ್ಲಿ ಡಿವಿಸಿಬಲ್ ಆಗುತ್ತಾ? ನೋಡಿ, four nine za thirty six. So ಇದು ಕೂಡ ಡಿವಿಸಿಬಲ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಫೋರ್ ತ್ರೀ ಝಾ ಟ್ವೆಲ್. ಸೊ ಇದು ಕೂಡ ಆಗುತ್ತೆ. ನೆಕ್ಸ್ಟ್ ತರ್ಟೀನ್ ಇದೆ. ಸೊ ತರ್ಟೀನ್ ನಾಲ್ಕನೇ ಮಗ್ಗಿಲಿ ಬರೋದಿಲ್ಲ ಅಥವಾ ನಾಲ್ಕರಿಂದ ಭಾಗ ಆಗೋದಿಲ್ಲ. ಸೊ ಅದರಿಂದ ಈ ಎಲ್ಲ ಸಂಖ್ಯೆ ಕೂಡ ನಾಲ್ಕರಲ್ಲಿ ಭಾಗ ಆಗೋದಿಲ್ಲ. ಸೊ ಇಷ್ಟು ಸಿಂಪಲ್ ರೂಲ್ಸು. ಲಾಸ್ಟ್ ಎರಡು ಡಿಜಿಟನ್ನು ನೋಡಿ, ಎರಡು ಡಿಜಿಟನ್ನು ನೋಡ್ಬಿಟ್ಟು ಆ ಒಂದು ಸಂಖ್ಯೆ ನಾಲ್ಕರಿಂದ ಭಾಗ ಪಟ್ಟರೆ ಸೊ ಈ ಎಲ್ಲ ಸಂಖ್ಯೆಗಳು ಕೂಡ ನಾಲ್ಕನೇ ಸಂಖ್ಯೆಯಿಂದ ಭಾಗ ಪಡ್ತವೆ. ಅರ್ಥ ಆಯ್ತಾ? ನೆಕ್ಸ್ಟು ಸೊ ಇದ್ರದ್ದು ಕೆಲವೊಂದು ಎಕ್ಸಾಂಪಲ್ಗಳು ನೋಡೋದಾದ್ರೆ, ಸೊ ಇಲ್ಲಿ ನೋಡಿ ಕೆಲವು ಸಂಖ್ಯೆಗಳಿದೆ. ಇಲ್ಲಿ five five eight five eight ಇದೆ. ಸೊ ಈ ಫೈವ್ ಏಯ್ಟ್ ಏನಿದೆ ಇದು ನಾಲ್ಕರಲ್ಲಿ ಡಿವೈಡ್ ಆಗುತ್ತಾ ಅಂತ ಚೆಕ್ ಮಾಡಿ. ಸೊ ಫೈವ್ ಏಯ್ಟ್ ಏನಿದೆ ಇದು ನಾಲ್ಕರಲ್ಲಿ ಡಿವೈಡ್ ಆಗೋದಿಲ್ಲ. ನಾಲ್ಕೊಂದು ನಾಲ್ಕು ಅಂದರೆ ಇನ್ನು ಹದಿನೆಂಟು ಉಳಿಯುತ್ತೆ. ಸೊ ಹದಿನೆಂಟು ನಮಗೆ ಬರೋದಿಲ್ಲ, ಹದಿನಾರು ಬರುತ್ತೆ, ಇಪ್ಪತ್ತು ಬರುತ್ತೆ. ಬಟ್ ನಮಗೆ ಫೈ ಫೈವ್ ಫಿಫ್ಟಿ ಏಯ್ಟ್ ಏನಿದೆ ಇದು ನಾಲ್ಕರಲ್ಲಿ ಡಿವಿಸಿಬಲ್ ಆಗೋದಿಲ್ಲ. ನೆಕ್ಸ್ಟ್ ಸೆವೆನ್ ಟ್ವೆಂಟಿ ಫೋರ್ ಇದೆ. ಸೊ ಲಾಸ್ಟ್ ಎರಡು ಡಿಜಿಟ್ ಅನ್ನು ನೋಡಿ, ಟ್ವೆಂಟಿ ಫೋರ್ ಏನಿದೆ ಇದು ನಾಲ್ಕರಲ್ಲಿ ಭಾಗ ಆಗುತ್ತೆ. ಸೊ ನಾಲ್ಕಾರಲ್ಲಿ ಇಪ್ಪತ್ನಾಲ್ಕು. ಸೊ ಈ ಒಂದು ಸಂಖ್ಯೆ ನಾಲ್ಕರಲ್ಲಿ ಭಾಗ ಆಗುತ್ತೆ. ನೆಕ್ಸ್ಟ್ ಫಾರ್ಟಿ ಏಯ್ಟ್ ಇದೆ. ಸೊ ಇದು ಕೂಡ ನಮಗೆ ನಾಲ್ಕರಲ್ಲಿ ಭಾಗ ಆಗುತ್ತೆ. ಫೋರ್ ಟ್ವೆಲ್ಸ್ ನಮಗೆ ಫಾರ್ಟಿ ಏಯ್ಟ್ ಬರುತ್ತೆ. ನೆಕ್ಸ್ಟ್ ಝೀರೋ ಝೀರೋ ಇದ್ದಾಗ, ಸೊ ಲಾಸ್ಟ್ ಎರಡು ಸಂಖ್ಯೆ ಝೀರೋ ಝೀರೋ ಇದ್ರೂ ಕೂಡ ಆ ಒಂದು ಸಂಖ್ಯೆ ನಮಗೆ ನಾಲ್ಕರಿಂದ ಭಾಗ ಆಗುತ್ತೆ. ನೆಕ್ಸ್ಟ್ ಒನ್ ಫೈವ್ ಏನಿದೆ ಇದು ನಾಲ್ಕರಲ್ಲಿ ಭಾಗ ಆಗೋದಿಲ್ಲ. ನೆಕ್ಸ್ಟ್ ಫೋರ್ ಫೋರ್ ಇದೆ. ಸೊ ಫಾರ್ಟಿ ಫೋರ್ ಕೂಡ ನಮಗೆ ಫೋರ್ ಲೆವೆನ್ಸ್ ನಮಗೆ ಭಾಗ ಆಗುತ್ತೆ. ಸೊ ಈ ರೀತಿ ನಾವು ಫೋರ್ ಡಿವಿಸಿಬಿಲಿಟಿ ರೂಲ್ಸನ್ನು ಈಸಿಯಾಗಿ ಅರ್ಥ ಮಾಡ್ಕೊಬೋದು. ನೆಕ್ಸ್ಟ್ ಫೈವ್ ಡಿವಿಸಿಬಿಲಿಟಿ ರೂಲ್ಸನ್ನು ನೋಡೋಣ. ಸೊ ಇದು ಕೂಡ ನಿಮಗೆ ಈಸಿಯಾಗಿ ಇರುತ್ತೆ. ಸೊ ಇದು ತುಂಬ ಈಸಿ ಆದಂತಹ ರೂಲ್ಸ್ ಇದು. ಏನಂದರೆ ಐದರದ್ದು ನಾವು ಡಿವಿಸಿಬಿಲಿಟಿ ರೂಲ್ಸನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂದರೆ, ಸಿಂಪಲ್ ಆಗಿ ನಮಗೆ ಲಾಸ್ಟ್ ಡಿಜಿಟ್ ಏನಿದೆ ಅದು ಝೀರೋ ಅಥವಾ ಐದು ಅಂತ ಬಂದಿದ್ರೆ ಸೊ ಆ ಒಂದು ಎಲ್ಲ ಸಂಖ್ಯೆಗಳು ಕೂಡ ನಮಗೆ ಐದರಿಂದ ಭಾಗ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, five two eight zero six two five ಆಯಿತಾ, eight two six zero two one zero, Four two eight one zero eight zero. So ಈ ರೀತಿ ಲಾಸ್ಟ್ ಡಿಜಿಟ್ಗಳನ್ನ ನೋಡಿ, ಲಾಸ್ಟ್ ಡಿಜಿಟ್ ನಮಗೆ ಝೀರೋ ಅಥವಾ ಫೈವ್ ಇತ್ತು ಅಂದರೆ, ಓಕೆ, ಝೀರೋ ಅಥವಾ ಫೈವ್ ಇತ್ತು ಅಂದರೆ ಸೊ ಆ ಎಲ್ಲ ಸಂಖ್ಯೆಗಳು ಕೂಡ ನಿಮಗೆ ಐದರಿಂದ ಭಾಗ ಆಗುತ್ತೆ. ಸೊ ಇದು ನಮಗೆ ಸಿಂಪಲ್ ರೂಲ್ಸ್ ಇದು. ಸೊ ಈ ಎಲ್ಲ ನಂಬರ್ಗಳನ್ನು ಕೂಡ ನಾವು ಐದರಿಂದ ಭಾಗ ಮಾಡೋ ಅವಶ್ಯಕತೆ ನಮಗೆ ಇರೋದಿಲ್ಲ. ಜಸ್ಟ್ ನಾವು ಲಾಸ್ಟ್ ಡಿಜಿಟನ್ನು ನೋಡಿ ಆ ಒಂದು ಸಂಖ್ಯೆ ನಮಗೆ ಐದರಲ್ಲಿ ಭಾಗ ಆಗ್ತಾ ಇದೆ ಅಂತ ಏನಾದರೂ ಲಾಸ್ಟ್ ಸಂಖ್ಯೆ ನಮಗೆ ಝೀರೋ ಅಥವಾ ಐದು ಇದೆ ಅಂದರೆ ಆ ಎಲ್ಲ ಸಂಖ್ಯೆಗಳು ಕೂಡ ನಮಗೆ ಐದರಲ್ಲಿ ಭಾಗ ಆಗುತ್ತೆ ಅಂತ. ನೋಡಿ ಇಲ್ಲಿ ಕೆಲವೊಂದು ರೂಲ್ ಎಕ್ಸಾಂಪಲ್ಗಳಿದೆ ನೋಡಿ. ಲಾಸ್ಟ್ ಡಿಜಿಟ್ ನೋಡಿ ಇದರಲ್ಲಿ. ಸೊ ಲಾಸ್ಟ್ ಡಿಜಿಟ್ ನಮಗೆ ಫೈವ್ ಇದೆ. ಸೊ ಈ ಒಂದು ಸಂಖ್ಯೆ ನಮಗೆ ಐದರಿಂದ ಡಿವಿಸಿಬಲ್ ಆಗುತ್ತೆ. ನೆಕ್ಸ್ಟ್ ಫೋರ್ ಇದೆ, ಸೊ ಫೋರ್ ಆಗೋದಿಲ್ಲ. ಝೀರೋ ಇದೆ ಆಗುತ್ತೆ, ಏಯ್ಟ್ ಇದೆ ಆಗೋದಿಲ್ಲ, ಝೀರೋ ಇದೆ ಆಗುತ್ತೆ, ಮತ್ತೆ ಫೈವ್ ಇದೆ, ಮತ್ತೆ ಫೈವ್ ಇದೆ, ಮತ್ತೆ ಝೀರೋ ಇದೆ. ಸೊ ಇದೆಲ್ಲ ಕೂಡ ನಮಗೆ ಫೈವ್ ಅಲ್ಲಿ ಡಿವಿಸಿಬಲ್ ಆಗುತ್ತೆ. ಸೊ ಇದು ಸಿಂಪಲ್ ಆಗಿ ನಿಮಗೆ ಫೈವ್ ಫೈವ್ ಡಿವಿಸಿಬಿಲಿಟಿ ರೂಲ್ಸ್ ನಿಮಗೆ ಸಿಂಪಲ್ ಆಗಿದೆ. ಸೊ ಇದನ್ನ ಈಸಿಯಾಗಿ ಅರ್ಥ ಮಾಡ್ಕೊಬೋದು. ನೆಕ್ಸ್ಟ್ ಲಾಸ್ಟ್ ಇವತ್ತಿನ ಇವತ್ತಿನ ವಿಡಿಯೋದಲ್ಲಿ ನಾವು ಲಾಸ್ಟ್ ಡಿವಿಸಿಬಿಲಿಟಿ ರೂಲ್ಸ್ ಯಾವುದು ಅಂದರೆ divisibility rules of six divisibility rules of six. So ನೀವು ಸಿಕ್ಸ್ ಡಿವಿಸಿಬಿಲಿಟಿ ರೂಲ್ಸ್ ಅನ್ನ ಅರ್ಥ ಮಾಡ್ಕೊಳ್ಳುವಾಗ ನೀವು ಇದರಲ್ಲಿ ಸ್ವಲ್ಪ ನೀವು ಒಂಚೂರು ಒಂದು ಸ್ವಲ್ಪ ನೀವು ಇದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕು. ಏನಕ್ಕೆ ಅಂದರೆ ನೋಡಿ, ಸಿಕ್ಸನ್ನ ನಾವು ಯಾವ ಮಗ್ಗಿಲ್ ಬರುತ್ತೆ ಜನರಲ್ ಆಗಿ? ಒಂದನೇ ಮಗ್ಗಿಲ್ ಬರುತ್ತೆ, ಅದು ಬಿಟ್ರೆ ಎರಡನೇ ಮಗ್ಗಿಲ್ ಬರುತ್ತೆ. ಅರ್ಥ ಆಯ್ತಾ? ಸೊ ಎರಡನೇ ಮಗ್ಗಿಲಿ ಎಷ್ಟನೇ ಮಗ್ಗಿಲ್ ಬರುತ್ತೆ ಅಂದ್ರೆ ಎರಡನೇ ಮಗ್ಗಿಲಿ ಯಾವಾಗ ಬರುತ್ತೆ? ಟೂ ತ್ರೀ ಝಾ ನಮಗೆ ಸಿಕ್ಸ್ ಬರುತ್ತೆ, ಕರೆಕ್ಟಾ? ಎರಡು ಮೂರ್ಲಿ ಆರು. ಸೊ ಇವೆರಡೂ ಕೂಡ ನಮಗೆ ಪ್ರೈಮ್ ನಂಬರ್. ಪ್ರೈಮ್ ನಂಬರ್ ಅಂದರೆ ಅವಿಭಾಜ್ಯ ಸಂಖ್ಯೆಗಳು ಅಂತ. ಸೊ ಇದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋಗಳು ಮಾಡುವಾಗ ನಾನು ಹೇಳ್ತೀನಿ. ಈ ಸಿಂಪಲ್ ಆಗಿ ಹೇಳ್ತೀನಿ. ಪ್ರೈಮ್ ನಂಬರ್ಸ್ ಅಂದ್ರೆ ಏನು ಅಂದರೆ ಇವೆರಡೂ ಸಂಖ್ಯೆಗಳು ಕೂಡ ನಿಮಗೆ ಒಂದೇ ಮಗ್ಗಿಲಿ ಬರಬಾರ್ದು ರಿಪೀಟ್. ಅಂದರೆ ಈಗ ಎರಡು ಮತ್ತು ಮೂರು ತಗೊಂಡಿದ್ದೀನಲ್ಲ, ಸೊ ಇದು ಒಂದೇ ಮಗ್ಗಿ ಬಿಟ್ಟು ಬೇರೆ ಯಾವುದೇ ಮಗ್ಗಿಲಿ ನಮಗೆ ಇವೆರಡು ಸಂಖ್ಯೆಗಳು ರಿಪೀಟ್ ಆಗದೆ ಇರುವಂಥ ಸಂಖ್ಯೆಗಳನ್ನ ನಾವು ಅವಿಭಾಜ್ಯ ಸಂಖ್ಯೆಗಳು ಅಥವಾ ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಇವಾಗ ನಾನು ಏನಕ್ಕೆ ಎರಡು ಮೂರ್ಲ ಆರು ಅಂತ ಬರ್ಕೊಂಡೆ ಅಂದರೆ ಈ ಡಿವಿಸಿಬಿಲಿಟಿ ರೂಲ್ಸ್ ಆಫ್ ಸಿಕ್ಸ್ ಅನ್ನು ಅರ್ಥ ಮಾಡ್ಕೊಬೇಕಾದ್ರೆ ಇವೆರಡೂ ಸಂಖ್ಯೆಗಳು ತುಂಬಾ ಇಂಪಾರ್ಟೆಂಟು. ಏನಂದ್ರೆ ಅವ್ರಿಗೆ ಯಾವುದೇ ನಂಬರ್ ಕೊಟ್ಟಿರಲಿ, ಆಯ್ತಾ, ಅದು ಡಿವಿಸಿಬಿಲಿಟಿ ಎರಡನ್ನ ಪಾಸ್ ಆಗಬೇಕು. ನಾನು ಡಿವಿಸಿಬಿಲಿಟಿ ರೂಲ್ಸ್ ಆಫ್ ಟೂ ಹೇಳಿದ್ನಲ್ಲ, ಸೊ ಅದ್ರದ್ದು ಪಾಸ್ ಆಗಬೇಕು ಮತ್ತೆ ತ್ರೀದು ಪಾಸ್ ಆಗಬೇಕು. ಇವೆರಡೂ ಕಂಡೀಷನ್ನ ಮೀಟ್ ಮಾಡುವಂಥ ಸಂಖ್ಯೆ ನಮಗೆ ಈ ಸಿಕ್ಸ್ ಇಂದ ನಮಗೆ ಡಿವಿಸಿಬಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಇವಾಗ ಕನ್ಫ್ಯೂಸ್ ಆಗಿರ್ಬೋದು ನೋಡಿ, ಈಗ three two eight four two, so ಈ ಒಂದು ಸಂಖ್ಯೆ ಇದೆ ಅಂತ ಅನ್ಕೊಳ್ಳಿ. ಸೊ ಈ ಒಂದು ಸಂಖ್ಯೆ ನಮಗೆ ಆರಲ್ಲಿ ಡಿವಿಸಿಬಲ್ ಆಗುತ್ತಾ ಇಲ್ವಾ ಅಂತ ನಾವು ಚೆಕ್ ಮಾಡ್ಕೊಬೇಕಾದ್ರೆ ಡಿವಿಸಿಬಿಲಿಟಿ ಆಫ್ ರೂಲ್ಸ್ ಟೂ ಅಲ್ಲಿ ನಾನು ಏನು ಹೇಳಿದೆ, ಎರಡರಲ್ಲಿ ಭಾಗ ಆಗ್ಬೇಕಂದ್ರೆ ಲಾಸ್ಟ್ ಸಂಖ್ಯೆನ ನೋಡಿ. ಲಾಸ್ಟ್ ಸಂಖ್ಯೆ ನಿಮ್ಗೆ ಏನಾದರೂ ಸಮ ಸಂಖ್ಯೆ ಆಗಿದ್ರೆ ಅಂದ್ರೆ zero two four six eight, so ಈ ರೀತಿ ಸಂಖ್ಯೆಗಳಾಗಿದ್ರೆ ಅದು ಎರಡರಲ್ಲಿ ಭಾಗ ಆಗುತ್ತೆ ಅಂತ ಹೇಳಿದ್ದೆ. ಸೊ ಇಲ್ಲಿ ನೋಡಿ ಲಾಸ್ಟ್ ಡಿಜಿಟ್ ಎರಡಿದೆ, ಸೊ ಇದು ನಮಗೆ ಎರಡರಿಂದ ಭಾಗ ಆಗುತ್ತೆ. ಸೊ ಈ ಒಂದು ಕಂಡೀಷನ್ ಇದು ಪಾಸ್ ಮಾಡಿದೆ.
ಅರ್ಥ ಆಯ್ತಾ? ನೆಕ್ಸ್ಟ್ ನಾವು ವೆಯ್ಟ್ ಮಾಡಬೇಕಾಗಿರೋದು ಈ ತ್ರೀ ಡಿವಿಸಿಬಿಲಿಟಿ ರೂಲ್ಸ್ ಅನ್ನ ಪಾಸ್ ಮಾಡುತ್ತಾ ಅಂತ. ಸೊ ಅದು ಆಯಿತು ಅಂದ್ರೆ ಈ ಒಂದು ಸಂಖ್ಯೆ ಕಂಪ್ಲೀಟ್ ಆಗಿ ಆರಿಂದ ಡಿವಿಸಿಬಲ್ ಆಗುತ್ತೆ. ಸೊ ಮೂರದು ಡಿವಿಸಿಬಿಲಿಟಿ ರೂಲ್ಸ್ ನಾನು ಏನಂತ ಹೇಳಿದ್ದೆ, ನಮಗೆ ನೈನ್ ಎಲ್ಲ ನೈನ್ಗಳನ್ನ ಕ್ಯಾನ್ಸಲ್ ಮಾಡಿದಾಗ ಸೊ ರಿಮೈನಿಂಗ್ ನಮಗೆ ಲಾಸ್ಟ್ ಡಿಜಿಟ್ ಏನು ಉಳಿಯುತ್ತೆ, ಸೊ ಅದು ನಮಗೆ ತ್ರೀ ಸಿಕ್ಸ್ ಅಥವಾ ನೈನ್ ಆದರೆ ಸೊ ಆ ಒಂದು ಸಂಖ್ಯೆ ನಮಗೆ ತ್ರೀಯಿಂದ ಡಿವಿಸಿಬಲ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಸೊ ಇವಾಗ ನೋಡಿ, ಇಲ್ಲಿ ನೋಡಿ, ಫೋರ್ ಮತ್ತು ಟೂ ಸಿಕ್ಸು, ಸಿಕ್ಸ್ ಮತ್ತು ತ್ರೀ ನೈನು. ಸೊ ನೈನ್ ಹೋಯ್ತು ಇಲ್ಲಿ, ಮತ್ತೆ ಇಲ್ಲಿ ಏಯ್ಟು ಮತ್ತು ಇದರಿಂದ ಒಂದು ತಗೊಂಡ್ರೆ ರಿಮೈನಿಂಗ್ ಒಂದು ಒಂದು ಬಂತು. ಸೊ ಇಲ್ಲಿ ಒಂದು ಉಳೀತು ಅಂದರೆ ನಮಗೆ ಈ ಸಂಖ್ಯೆ ಮೂರರಿಂದ ಡಿವಿಸಿಬಿಲಿಟಿ ಆಗ್ತಾ ಇಲ್ಲ. ಸೊ ಮೂರರಿಂದ ಆಗ್ತಾ ಇಲ್ಲ ಅಂದರೆ ಇದು ಆರರಿಂದನೂ ಕೂಡ ಆಗೋದಿಲ್ಲ. ಅರ್ಥ ಆಯ್ತಾ? ಸೊ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇವಾಗ three four eight two six ಮತ್ತು ಫೈವ್ ಮತ್ತು ಸಿಕ್ಸ್. ಸೊ ಇವಾಗ ಸೊ ಇಲ್ಲೊಂದು ನಂಬರ್ ನಾನು ಕೊಟ್ಟಿದ್ದೀನಿ, ಏನು three four eight two six five six. So ಈ ಒಂದು ಸಂಖ್ಯೆ ನಮಗೆ ಆರರಲ್ಲಿ ಡಿವಿಸಿಬಿಲಿಟಿ ಆಗುತ್ತಾ ಅಂತ ಚೆಕ್ ಮಾಡಬೇಕು. ಸೊ ಈ ರೀತಿ ಚೆಕ್ ಮಾಡಬೇಕಾದ್ರೆ ನಾನು ಏನು ಹೇಳಿದೆ, ಫಸ್ಟು ಎರಡರಲ್ಲಿ ಚೆಕ್ ಮಾಡಬೇಕು. ಎರಡರಲ್ಲಿ ಏನಂದ್ರೆ ಲಾಸ್ಟ್ ಡಿಜಿಟ್ ನಮಗೆ ಈವನ್ ನಂಬರ್ ಆಗಿರಬೇಕು. ಸೊ ಈವನ್ ನಂಬರ್ ಆಗಿದೆ ಇದು ಸಿಕ್ಸ್, ಇದೊಂದು ಈವನ್ ನಂಬರ್. ಸೊ ಇದರಿಂದ ಫಸ್ಟ್ ನಮಗೆ ಎರಡರದ್ದು ಕಂಡೀಷನ್ ಪಾಸ್ ಆಯಿತು. ನೆಕ್ಸ್ಟ್ ನಾವು ಚೆಕ್ ಮಾಡಬೇಕಾಗಿರೋದು ಮೂರದು ಡಿವಿಸಿಬಿಲಿಟಿ ರೂಲ್ಸ್ ಮೀಟ್ ಆಗುತ್ತಾ ನೋಡಬೇಕು. ಸೊ ಮೂರದ್ದು ನೋಡೋದಾದ್ರೆ ನಾವು ಎಲ್ಲೆಲ್ಲಿ ನೈನ್ ಬರುತ್ತೆ ಎಲ್ಲನೂ ಕೂಡ ಕ್ಯಾನ್ಸಲ್ ಮಾಡ್ಕೊಬೇಕು. ಸೊ ಏಯ್ಟು, ಸೊ ಇದರಿಂದ ಒಂದು ಕ್ಯಾನ್ಸಲ್ ಮಾಡಿದ್ರೆ ಇನ್ನೊಂದು ಉಳಿಯುತ್ತೆ. ನೆಕ್ಸ್ಟು ಫೈವ್ ಮತ್ತು ಫೋರು ನೈನು, ಓಕೆನಾ. ನೆಕ್ಸ್ಟು ಸಿಕ್ಸ್ ಇದೆ ಮತ್ತು ತ್ರೀ ಇದೆ, ಸೊ ನೈನು. ರಿಮೈನಿಂಗ್ ನಮಗೆ ಒನ್ ಪ್ಲಸ್ ಸಿಕ್ಸು ಸೆವೆನ್ ಉಳೀತು. ಸೊ ಇದು ಕೂಡ ನಮ್ಮ ಕಂಡೀಷನ್ಗೆ ಮೀಟ್ ಆಗ್ತಾ ಇಲ್ಲ, ಅಂದರೆ ತ್ರೀಯಲ್ಲಿ ಡಿವಿಸಿಬಿಲಿಟಿ ಆಗ್ತಾ ಇಲ್ಲ ಅಂದರೆ ಅದು ಸಿಕ್ಸಲ್ಲೂ ಕೂಡ ಡಿವಿಸಿಬಿಲಿಟಿ ಆಗೋದಿಲ್ಲ. ನೆಕ್ಸ್ಟು ಸೊ ಇನ್ನೊಂದು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ, eight two nine six seven four. So ಈ ಒಂದು ಸಂಖ್ಯೆ ನಮಗೆ ಲಾಸ್ಟಲ್ಲಿ ನಮಗೆ ಒಂದು ಈವನ್ ನಂಬರ್ ಇದೆ. ಸೊ ಈ ಒಂದು ಕಂಡೀಷನ್ ಮೀಟ್ ಮಾಡ್ತು. ನೆಕ್ಸ್ಟ್ ನಾವು ನೈನ್ ಎಲ್ ನೈನ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಕ್ಯಾನ್ಸಲ್ ಮಾಡ್ತಾ ಬರೋಣ. ನೈನ್ ಇಲ್ಲಿದೆ, ನೈನ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ನಮಗೆ ಏಯ್ಟು ಮತ್ತು ಇದರಲ್ಲಿ ಒಂದು ತಗೊಂಡ್ರೆ ಒಂದು ಉಳಿಯುತ್ತೆ. ನೆಕ್ಸ್ಟ್ ನಮಗೆ ಇಲ್ಲಿ ಸೆವೆನ್ ಮತ್ತು ಇದರಲ್ಲಿ ಟೂ ತಗೊಂಡ್ರೆ ಇನ್ ಫೋರ್ ಉಳಿಯುತ್ತೆ. ಫೋರ್ ಪ್ಲಸ್ ಫೋರ್ ಮತ್ತು ಒನ್ನು. ಸೊ ನಮಗೆ ಲಾಸ್ಟ್ ಡಿಜಿಟ್ ನೈನ್ ಬಂತು. ಸೊ ಲಾಸ್ಟ್ ಡಿಜಿಟ್ ನಮಗೆ ನೈನ್ ಬಂತಂದರೆ ಸೊ ಈ ಒಂದು ಸಂಖ್ಯೆ ಏನಿದೆ ಅದು ಮೂರಲ್ಲಿ ಭಾಗ ಆಗುತ್ತೆ. ಸೊ ಮೂರಲ್ಲಿ ಭಾಗ ಆಗುತ್ತೆ ಅಂದರೆ ನಮಗೆ ಈ ಒಂದು ಕಂಡೀಷನ್ ಕೂಡ ಮೀಟ್ ಮಾಡ್ತು, ಈ ಒಂದು ಕಂಡೀಷನ್ ಕೂಡ ಮೀಟ್ ಆಯಿತು. ಸೊ ಎರಡು ಕಂಡೀಷನ್ಗಳು ಕೂಡ ನಮ್ಗೆ ಪಾಸ್ ಆದಾಗ ಇವೆರಡು ಸಂಖ್ಯೆ, ಈ ಸಂಖ್ಯೆ ಏನಿದೆ ಇದು ಇದು ಆರಲ್ಲೂ ಕೂಡ ನಮಗೆ ಭಾಗ ಆಗುತ್ತೆ ಅಂತ. ಅಂದ್ರೆ ಏನಂದ್ರೆ ಎರಡರ ಸಿಂಪಲ್ ಆಗಿ ಹೇಳೋದಾದ್ರೆ ಎರಡರದ್ದು ಡಿ ಡಿವಿಸಿಬಿಲಿಟಿ ರೂಲ್ಸ್ ಏನಿದೆ ಅದನ್ನು ಕೂಡ ಪಾಸ್ ಮಾಡಬೇಕು, ಮೂರದ್ದು ಡಿವಿಸಿಬಿಲಿಟಿ ರೂಲ್ಸ್ ಏನಿದೆ ಅದನ್ನು ಕೂಡ ಪಾಸ್ ಮಾಡಿದಾಗ ಸೊ ಆ ಒಂದು ಸಂಖ್ಯೆ ನಮಗೆ ಆರರಲ್ಲಿ ಭಾಗ ಆಗುತ್ತೆ ಅಂತ. ಸಿಕ್ಸ್ ಡಿವಿಸಿಬಿಲಿಟಿ ರೂಲ್ಸ್ ಅನ್ನು ನಾವು ಕಂಡುಹಿಡಿಯಬೇಕಾದ್ರೆ ಒಂದು ಆ ಸಂಖ್ಯೆ ಎರಡರಲ್ಲೂ ಭಾಗ ಆಗಬೇಕು, ಮತ್ತೆ ಆ ಸಂಖ್ಯೆ ಮೂರಲ್ಲೂ ಕೂಡ ಭಾಗ ಆಗಬೇಕು. ಸೊ ಎರಡರದ ಕಂಡೀಷನ್ ನಾವು ನೋಡೋದಾದ್ರೆ ನೋಡಿ ಲಾಸ್ಟ್ ಅಲ್ಲಿ ಏಯ್ಟ್ ಇದೆ. ಸೊ ಈ ಒಂದು ಫಸ್ಟ್ ಮೀಟ್ ಇದು ನಮಗೆ ಕಂಪ್ಲೀಟ್ ಆಯಿತು ಅಂದ್ರೆ ಫಸ್ಟ್ ಎರಡರಿಂದ ಭಾಗ ಆಗುತ್ತೆ ಅಂತ ನಮಗೆ ಕನ್ಫರ್ಮ್ ಆಯಿತು. ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಈ ಸಂಖ್ಯೆ ನೋಡಿ ನೈನ್ ಅನ್ನ ಕ್ಯಾನ್ಸಲ್ ಮಾಡಬೇಕು. ನೈನ್ ಅಂದ್ರೆ ಏಯ್ಟು ಮತ್ತೆ ಇದರಲ್ಲಿ ಒಂದು ತಗೊಂಡ್ರೆ ರಿಮೈನಿಂಗ್ ಒಂದು ಉಳಿಯಿತು. So one plus five is equal to six. So ಇದು ಕೂಡ ನಮಗೆ ಮೂರಲ್ಲಿ ಭಾಗ ಆಗುತ್ತೆ. ಸೊ ಈ ಒಂದು ಸಂಖ್ಯೆ ಏನಿದೆ ಅದು ಆರಲ್ಲಿ ಭಾಗ ಆಗುತ್ತೆ.
ಅರ್ಥ ಆಯ್ತಾ? ಸೊ ಇದೇ ರೀತಿ ನೆಕ್ಸ್ಟ್ ನೋಡಿ, ಝೀರೋ ಇದೆ. ಸೊ ಈ ಕಂಡೀಷನ್ ಪಾಸ್ ಆಯಿತು. ನೆಕ್ಸ್ಟ್ ನೈನ್ ಕ್ಯಾನ್ಸಲ್ ಮಾಡ್ತೀನಿ. ನೆಕ್ಸ್ಟ್ ಸಿಕ್ಸ್ ಫೋರಲ್ಲಿ ಒಂದು ಉಳಿಯುತ್ತೆ, ರಿಮೈನಿಂಗ್ ತ್ರೀ ಉಳಿತು. ಸೊ ಈ ಒಂದು ಸಂಖ್ಯೆ ಕೂಡ ಆರಲ್ಲಿ ಭಾಗ ಆಗುತ್ತೆ. ಸೊ ನೆಕ್ಸ್ಟ್ ನೋಡಿ ಏಯ್ಟು, ಸೊ ಇದರಲ್ಲಿ ಒಂದು ತಗೊಂಡ್ರೆ ತ್ರೀ ಉಳಿಯುತ್ತೆ. ಸೊ ಮತ್ತೆ ತ್ರೀ ತ್ರೀ ಕ್ಯಾನ್ಸಲ್, ಮತ್ತೆ ರಿಮೈನಿಂಗು ಒಂದು ಉಳಿಯುತ್ತೆ. ಸೊ ಒಂದು ಉಳಿದ್ರೆ ನಮಗೆ ಅದು ತ್ರೀಯಿಂದ ಡಿವಿಸಿಬಲ್ ಆಗೋದಿಲ್ಲ. ಸೊ ತ್ರೀಯಿಂದ ಆಗಲ್ಲ ಅಂದರೆ ನಮಗೆ ಸಿಕ್ಸಿಂದನೂ ಕೂಡ ಆಗೋದಿಲ್ಲ. ನೆಕ್ಸ್ಟ್ ನೋಡಿ, ಸಿಕ್ಸು ಮತ್ತು ತ್ರೀ ಕ್ಯಾನ್ಸಲ್, ರಿಮೈನಿಂಗ್ ಒಂದು ಉಳಿಯಿತು. ಸೊ ಒಂದು ಕೂಡ ನಮಗೆ ಡಿವಿಸಿಬಿಲಿಟಿ ಆಗೋದಿಲ್ಲ. Next eight, so remaining three ಉಳಿಯುತ್ತೆ. ಸೊ ತ್ರೀ ಏನಿದ್ದು ಡಿವಿಸಿಬಿಲಿಟಿ ರೂಲ್ಸ್ಗೆ ಬರುತ್ತೆ, ಸಿಕ್ಸಿಂದ ಡಿವಿಸಿಬಲ್ ಆಗುತ್ತೆ. ಇಲ್ಲಿ ಫಸ್ಟ್ ನೋಡಿ, ಇದರಲ್ಲಿ ಫಸ್ಟ್ ಕಂಡೀಷನ್ ನಮಗೆ ಮೀಟ್ ಆಗ್ತಿಲ್ಲ, ಲಾಸ್ಟ್ ಡಿಜಿಟ್ ನಮಗೆ ಒನ್ ಇದೆ. ಸೊ ಇದು ಕೂಡ ನಮಗೆ ಇದೊಂದು ಆಡ್ ನಂಬರ್ ಆಗಿರೋದ್ರಿಂದ ಈ ಫಸ್ಟ್ ಕಂಡೀಷನ್ ಅಲ್ಲಿ ಇದು ಫೇಲ್ ಆಗಿದೆ. ಸೊ ಅದರಿಂದ ಈ ನಂಬರ್ ಆರಿಂದ ಡಿವಿಸಿಬಿಲಿಟಿ ಆಗೋದಿಲ್ಲ. ನೆಕ್ಸ್ಟ್ ನೋಡಿ ಜೀರೋ ಇದೆ, ನೆಕ್ಸ್ಟ್ ನೈನು ಮತ್ತೆ one plus one plus one three. So ಈ ನಂಬರ್ ಕೂಡ ನಮಗೆ ಸಿಕ್ಸ್ ಇಂದ ಡಿವಿಸಿಬಲ್ ಆಗುತ್ತೆ. ನೆಕ್ಸ್ಟ್ ನೋಡಿ ಫೋರ್ ಇದೆ. ಸೊ ಇದರಲ್ಲಿ ಸಿಕ್ಸು ಮತ್ತೆ ಟೂ ಒನ್ ನೈನ್ ಕ್ಯಾನ್ಸಲ್ ಆಯಿತು, ರಿಮೈನಿಂಗ್ ಫೋರ್ ಉಳಿತು. ಸೊ ಫೋರ್ ಉಳಿದ್ರೆ ಈ ಒಂದು ಸಂಖ್ಯೆ ಮೂರಿಂದ ಡಿವಿಸಿಬಿಲಿಟಿ ಆಗೋದಿಲ್ಲ. ಸೊ ಅದರಿಂದ ಸಿಕ್ಸ್ ಇಂದನೂ ಕೂಡ ಡಿವಿಸಿಬಲ್ ಆಗೋದಿಲ್ಲ. ಈಗ ನಿಮಗೆ ಡಿವಿಸಿಬಿಲಿಟಿ ಸಿಕ್ಸ್ ಬಗ್ಗೆ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಒಂದರಿಂದ ಸಿಕ್ಸ್ ಅಂತ ಅನ್ಕೊಬೋದು. ಒಂದು ಕನ್ಸಿಡರ್ ಮಾಡೋದೇನು ಬೇಕಾಗಿಲ್ಲ, ಯಾಕಂದರೆ ಒಂದು ಎಲ್ಲ ಸಂಖ್ಯೆಗಳಿಂದನೂ ಕೂಡ ಭಾಗ ಆಗುತ್ತೆ. ಸೊ ಎರಡರಿಂದ ನಿಮಗೆ ಆರರವರೆಗೆ ಎಲ್ಲ ಒಂದು ಡಿವಿಸಿಬಿಲಿಟಿ ರೂಲ್ಸನ್ನು ನಿಮಗೆ ಕ್ಲಿಯರಾಗಿ ಅರ್ಥ ಮಾಡಿಸಿದ್ದೀನಿ ಅಂತ ಅನ್ಕೊತೀನಿ. ಸೊ ಇದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಸೆವೆಂತಿಂದ ಲೆವೆಂತ್ವರೆಗೆ, ಓಕೆನಾ, ಸೆವೆಂತಿಂದ ಲೆವೆಂತ್ವರೆಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಇವೆಲ್ಲ ಡಿವಿಸಿಬಿಲಿಟಿ ರೂಲ್ಸ್ಗಳೇನಿದೆ ಇದು ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತುಂಬ ಮುಖ್ಯವಾಗಿರುತ್ತೆ. ಸೊ ಅದರಿಂದ ನಾನು ಆಲ್ರೆಡಿ ಹೇಳ್ದಂಗೆ ಒಂದು ಬುಕ್ ಪೆನ್ನು ಪೇಪರ್ನ ಇಟ್ಕೊಂಡು ನೀವು ಇದನ್ನು ಕಂಪ್ಲೀಟಾಗಿ ನೋಟ್ ಮಾಡಿಕೊಂಡು ಅದನ್ನು ರಿವಿಷನ್ ಮಾಡಿಕೊಂಡ್ರೆ ಏನು ಅಷ್ಟೊಂದೇನು ಡಿಫಿಕಲ್ಟ್ ಇಲ್ಲ. ನೆಕ್ಸ್ಟು ಸ್ವಲ್ಪ ಸೆವೆಂತಿಂದ ಲೆವೆಂತ್ವರೆಗೆ ಒಂದು ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ಅರ್ಥ ಮಾಡ್ಕೊಬೇಕಾಗುತ್ತೆ. ಅದನ್ನು ನಾನು ಹೇಳ್ತಾ ಹೇಳ್ತಾ ಈಸಿಯಾಗಿ ನಿಮ್ಗೆ ಅರ್ಥ ಮಾಡಿಸೋ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಕಂಪ್ಲೀಟ್ ವಿಡಿಯೋ ಆಗಿತ್ತು. ಸೊ I hope ನಿಮ್ಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.